ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ NSBK Kannada story ಚಾನಲ್ಗೆ ಸ್ವಾಗತ ಸುಸ್ವಾಗತ. ಒಂದೂರಿನಲ್ಲಿ ಒಬ್ಬ ಶ್ರೀಮಂತನು ಇದ್ದ. ಬಡವರಿಗೆ ಸಾಲವನ್ನು ಕೊಡುತ್ತಾ ಅದಕ್ಕೆ ಪ್ರತಿಯಾಗಿ ಹೆಚ್ಚಿನ ಹಣವನ್ನು ಅವರಿಂದ ವಸೂಲಿ ಮಾಡಿ ಧನಿಕನು ಕೂಡ ಆಗಿದ್ದ, ಅತಿ ಶ್ರೀಮಂತ ಕೂಡ ಆಗಿದ್ದ, ಮಹಾಜಿಪುಣನೂ ಆಗಿದ್ದ. ಆತ ಯಾರಿಗೂ ಕೈ ಎತ್ತಿ ಒಂದು ಪೈಸೆಯನ್ನು ದಾನ ಮಾಡುತ್ತಾ ಇರಲಿಲ್ಲ. ಗಳಿಸಿದ ಹಣವನ್ನೆಲ್ಲ ಮನೆಯಲ್ಲಿ ಇಟ್ಟರೆ ಎಲ್ಲಿ ಕಳ್ಳರು ಕದ್ದುಕೊಂಡು ಹೋಗುತ್ತಾರೆ ಎಂಬ ಭಯದಿಂದ ತನ್ನ ಊರಾಚೆ ಇರುವ ಹೊಲದಲ್ಲಿ ಒಂದು ಬನ್ನಿ ಗಿಡದ ಕೆಳಗೆ ಮಣ್ಣನ್ನು ಅಗೆದು ಅದರೊಳಗೆ ಹಣ ಒಡವೆಗಳನ್ನೆಲ್ಲ ಹುದುಕಿಟ್ಟಿದ. ಪ್ರತಿ ರಾತ್ರಿ ಊರೆಲ್ಲ ಜನ ಮಲಗಿದ ಮೇಲೆ ಒಬ್ಬನೇ ತನ್ನ ಕಂದೇಲಿಯನ್ನು ಹಿಡಿದುಕೊಂಡು ಬನ್ನಿಯ ಗಿಡದ ಬಳಿಗೆ ತೆರಳಿ ಹೂತಿಟ್ಟ ಒಡವೆ ಮತ್ತು ಬಂಗಾರಗಳ ಮಣ್ಣು ಅಗೆದು ಹಣ ಇದೆಯೇ ಇಲ್ಲವೋ ಎಂಬುದನ್ನು ಖಚಿತಪಡಿಸಿಕೊಂಡು ಬರುತ್ತಿದ್ದ. ಊರಿನ ಕಡು ಬಡವನು ಒಬ್ಬ ತನ್ನ ಶ್ರೀಮಂತನ ಬಳಿಯ ಮಗಳ ಮದುವೆಗೆ ಸಾಲ ಮಾಡಿಕೊಂಡಿದ್ದ. ಆತ ಎಷ್ಟು ದುಡಿದರೂ ಸಾಲ ತೀರುತ್ತಿರಲಿಲ್ಲ. ಶ್ರೀಮಂತ ಒಂದೆರಡು ಬಾರಿ ಬಡವನಿಗೆ ಸಾಲ ತೀರಿಸುವ ಬಗ್ಗೆ ಎಚ್ಚರಿಕೆ ಕೊಟ್ಟಿದ್ದ. ಒಂದು ದಿನ ಆತ ಬಡವ ಮನೆಗೆ ಹೋಗಿ ಕೊಟ್ಟ ಹಣವನ್ನು ಮರಳಿ ಕೊಡದೆ ಹೋದರೆ ಮನೆ ಹರಾಜು ಹಾಕುವುದು ಎಂದು ಶ್ರೀಮಂತ ಬಡವನಿಗೆ ತಾಕೀತು ಮಾಡಿದ ಬಂದ. ಬಡವ ತನ್ನ ಹೀನ ಸ್ಥಿತಿಗೆ ಬೇಸತ್ತು ನೇಣು ಹಾಕಿಕೊಳ್ಳಲು ಶ್ರೀಮಂತನ ಹೂತಿಟ್ಟಿರುವಂಥ ಬನ್ನಿ ಗಿಡದ ಹತ್ತಿರ ಹೋಗಿ ಗಿಡದ ಮೇಲೆ ಹಗ್ಗವನ್ನು ಹಾಕಿ ಕುಳಿತಿರುವಾಗ ಬೆಳಕು ತನ್ನೆಡೆಗೆ ಸಾಗಿ ಬರುತ್ತಿರುವುದನ್ನು ಅವನಿಗೆ ಕಾಣಿಸಿತು. ಭಯಗೊಂಡು ಆತ ಮರದ ಮೇಲೆ ಮೌನವಾಗಿ ಕುಳಿತು ಎಂದಿನಂತೆ ಶ್ರೀಮಂತ ಮರದ ಕೆಳಗೆ ಮಣ್ಣು ಅಗಿದು ಬಚ್ಚಿಟ್ಟಿದ್ದ ದುಡ್ಡು ಒಡವೆಗಳನ್ನೆಲ್ಲ ಕಣ್ಣಿಗೆ ಒತ್ತಿಕೊಂಡು ಅಲ್ಲಿ ಮತ್ತೆ ಇರಿಸಿ ಮಣ್ಣು ಮುಚ್ಚಿ ಮನೆಗೆ ತೆರಳಿದ. ಇದನ್ನು ಮರದ ಮೇಲೆ ಕುಳಿತು ನೋಡುತ್ತಿದ್ದ ಬಡವ ಶ್ರೀಮಂತ ಹೋದ ಬಳಿಕ ಕೆಳಗಿಳಿದು ಅವಿದಿಟ್ಟಿದ್ದ ಅಪಾರ ದುಡ್ಡು ಬಂಗಾರದ ಒಡವೆಗಳನ್ನು ತೆಗೆದುಕೊಂಡು ದೇವರಿಗೆ ಮನದಲ್ಲಿ ವಂದಿಸುತ್ತಾ ಖುಷಿಯಿಂದ ಸಾಗಿದ. ಮೂರನೇ ದಿನ ಶ್ರೀಮಂತನಿಗೆ ಮನೆಗೆ ಹೋಗಿ ಸಾಲದ ಹಣವನ್ನು ಕೊಟ್ಟು ಉಳಿದ ಹಣವನ್ನು ತನ್ನಲ್ಲಿಯೇ ಇಟ್ಟುಕೊಂಡದ. ಅದೇ ರಾತ್ರಿ ದಿನ ಶ್ರೀಮಂತ ದಿನ ಬರುವಂತೆ ಎಂದಿನಂತೆ ಬನ್ನಿ ಗಿಡದ ಕೆಳಗೆ ಬಂದು ನೋಡಿದರೆ ಅಲ್ಲಿಟ್ಟ ಹಣ ಒಡವೆಗಳನ್ನೆಲ್ಲ ಕಣ್ಮರೆಯಾಗಿದ್ದವು. ಆತ ಎದೆ ಬಡಿದುಕೊಂಡು ದೊಡ್ಡ ದನಿಯಲ್ಲಿ ಚೀರುತ್ತಾ ಗೋಳಾಡತೊಡಗಿದ. ಅದಕ್ಕೆ ಹೇಳುತ್ತಾರೆ ಅಲ್ವಾ ಹಿರಿಯರು ಒಂದು ಗಾದೆ ಮಾತು ಏನಪ್ಪಾ ಅಂದರೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅನ್ನುವ ಒಂದು ಸುಂದರವಾದ ಸ್ಟೋರಿ. ಈ ಸ್ಟೋರಿ ಕೊನೆವರೆಗೆ ಕೇಳಿ. ಅಲ್ಲಿವರೆಗೂ ನಮ್ಮ.